ಏನಿಲ್ಲ, ಇವಾಗ 10, 9:30, 10 ಗಂಟೆ ಆಗ್ಲತ್ತ. ಎಲ್ಲ ಸ್ವಲ್ಪ ಕೆಲಸ ಆಯಿತು, ಇನ್ನೂ ಅಡುಗೆ ಮಾಡೋದದ ಬಾಕಿ. ಚಾಯ್ ಬಿಸ್ಕಿಟ್ ಎಲ್ಲ ತಿಂದಾಯಿತು. ಅಡುಗೆ ಏನು ಮಾಡಮಿ ಅಂಥೇಳಿ ಯೋಚನೆ ಮಾಡ್ಕೊತ ಕುಂತಿದ. ಹಾಗೆ ಒಂದು ಸ್ವಲ್ಪ ಟಮಾಟ ಇದ್ವು, ಅದಕ್ಕೆ ಟಮಾಟನ ಸಾರು ಮಾಡಿಬಿಡೋಣ ಅಂತ ಅನ್ಕೊಲತ್ತೀನಿ. ಇವತ್ತು ಏನೇನು ಆಗ್ತದ ಅಂತ ಇವತ್ತಿನ ದಿನಾನ ನೋಡೋಣ ನೋಡೋಣ. ನೋಡ್ರಿ, ಇವ ಶೇಂಗಾ ಕೊಟ್ಟಿದ ಹುರ್ದಿಂದು, ಹುರ್ಗಡ್ಲೆ ಅಂತ ಅಂತಾರಲ್ಲ ನಿಂಬಲ್ಲಿ, ಶೇಂಗಾ ಮತ್ತು ಪುಟಾಣಿ ಕುಂತಿ ತಿಲತನ. ಈ ಕಪ್ ನೋಡ್ರಿ ಹೆಂಗೆ ಬಿಟ್ಟಕ್ಯಾನಂತ, ಫುಲ್ ಎಲ್ಲ ತೆಗ್ದು ಫುಲ್ ಹರಂಚಳಿ ಮಾಡಿಕ್ಯಾನ. ಇಲ್ಲಿ ನೋಡ್ರಿ, ಟಮಾಟನ್ ಪಲ್ಯ ಅಂದ್ರೆ ಸಾರು ಮಾಡ್ಲಕ್ಕ ಇವು ಏನಂತಾರ, ಶೇಂಗಾ ಅಂತಾರೆ ನಮ್ಮ ಕಡೆ. ಶೇಂಗಾ ಹುರಿದು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಎಸಳು ಬೆಳಗಡ್ಡಿ. ಈಗ ಇದ್ರಾಗ ಹಾಕಿ ಕುಟ್ಟಮ್ಮ ಅಂತ ಅಂದ್ಕೊಂಡಿದ್ದೆ. ಇದು ನಿನ್ನೆ ರೀ ರಾತ್ರಿ ಎಲ್ಲ ಅದು ಬೆಳ್ಳುಳ್ಳಿ ಕುಟ್ಟಿಂದೆ ಅದ, ಅದಕ್ಕೆ ಕ್ಲೀನ್ ಏನು ಮಾಡಲಿಲ್ಲ, ಜಸ್ಟ್ ಹಿಂಗೆ ಬಟ್ಟೆ ತಗೊಂಡು ಕ್ಲೀನ್ ಒರೆಸಿದ ಅಷ್ಟೇ. ಇದ್ರಾಗ ಹಾಕಿ ಚಂದ ಬರೀಕ ಕುಟ್ಬೇಕಂತ. ಇಲ್ಲೇನು ಮಿಕ್ಸರ್ ಇಲ್ಲರಿ, ನಮ್ಮ ಅಜ್ಜಿ ಇದರಲ್ಲೇ ಕುಟ್ಟೋದು. ಮಿಕ್ಸರೆಲ್ಲ ನಾವು ಅಲ್ಲೇ ಯೂಸ್ ಮಾಡ್ಕೊಳ್ಳೋದು. ಜಸ್ಟ್ ಹಿಂಗೆ ಜೋರು ಹಾಕಿ ಹಿಂಗೆ ಒರೆಸಿದ್ರೆ ಆಯಿತು.
ಇಲ್ಲಿ ನೋಡ್ರಿ, ಇಲ್ಲಿ ಜಸ್ಟ್ ಇದನ್ನ ಒಗ್ಗರಣೆ ಕೊಟ್ಟ. ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊ ಹಾಕಿ ಸಣ್ಣಾಗಿ ಕಟ್ ಮಾಡಿದ ಟೊಮೆಟೊ ಫುಲ್ ಹಿಂಗೆ ಸ್ಮ್ಯಾಶ್ ಮಾಡ್ಲತ್ತಿದ. ಒಂದು ಸ್ವಲ್ಪ ಅರಿಶಿಣ ಮತ್ತು ಉಪ್ಪು ಹಾಕಿ ಜಸ್ಟ್ ಹಿಂಗೆ ಫ್ರೈ ಮಾಡ್ಲತ್ತೀನಿ ಅಷ್ಟೇ. ಸ್ವಲ್ಪ ಇದು ಫ್ರೈ ಆದ್ಮೇಲೆ ಇದು ಮಾಡ್ತೀನಿ. ಇಲ್ಲೇ ಅರಿಶಿಣ ಮತ್ತು ಉಪ್ಪು ಹಾಕಿದ. ಅರಿಶಿಣ ಮತ್ತು ಉಪ್ಪು ಹಾಕೋದ್ರಿಂದ ಏನು ಟೊಮೆಟೊ ಆಗಲಿ ಯಾವುದೇ ಬೇರೆ ಯಾವುದೇ ತರಕಾರಿಗಳಾಗ್ಬೋದು, ಜಲ್ದಿ ಕುದೀತಾವ, ಅಂದ್ರೆ ಜಲ್ದಿ ಬೇಯ್ತಾವ. ಇಲ್ಲಿ ನೋಡ್ರಿ, ಇಲ್ಲಿ ಖಾರ ಹಾಕೊಳತ್ತಿದೆ. ರುಚಿಗೆ ತಕ್ಕಷ್ಟು ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಸ್ವಲ್ಪ ಹಾಕೊಳತ್ತಿದ. ಖಾರ ಆದ್ಮೇಲೆ ನಾ ಅಲ್ಲಿ ಶೇಂಗಾ ಹಿಂಡಿ ಕುಟ್ಟಿನಲ್ರಿ ಬೆಳ್ಳುಳ್ಳಿ ಹಾಕಿ, ಅದನ್ನ ಹಾಕೊಳತ್ತಿದ. ಸಾಕಂತಷ್ಟು. ಆಮೇಲೆ ಇದು ಗರ್ಕುಲ್ ಮಸಾಲ ಹೇಳಿದ್ನಲ್ಲ ಮೊನ್ನೆ, ಅದು ಒಂದ್ಸಲ ಹಾಕಿ ನೋಡ್ರಿ, ಟ್ರೈ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ಎಲ್ಲ ಚಂದ ಕಲ್ಸ್ಕೊಂಡ್ಬಿಡೋಣ. ನೋಡ್ರಿ, ಚಂದ ಕಲಿಸ್ಕೊಂಡ್ರು ಈ ಥರ ಆಯಿತು. ನೀವು ಹಿಂಗೇರ ಇಟ್ಟು ತೆಗೆದು ಇಟ್ಕೋಬೋದು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಹಿಂಗೂ ಚಂದ ಟೇಸ್ಟ್ ಬರ್ತದೆ. ಇಲ್ಲ ನೀವು ಅನ್ನದ ಜೊತೆ ತಿನ್ಬೇಕಂದ್ರೆ ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕಬೇಕು, ತಿಳಿ ಸಾರ್ಗತಿ ಮಾಡ್ಕೊಬೋದು. ನಾನು ಒಂದು ಸ್ವಲ್ಪ ನೀರು ಹಾಕೋಬೇಕು. ನೋಡ್ರಿ, ನಂಗೆ ಅನ್ನದ ಜೊತೆ, ನೋಡ್ರಿ ಇಲ್ಲಿ ನಂಗೆ ಅನ್ನದ ಜೊತೆ ಬೇಕಾಗಿರೋದ್ರಿಂದ ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದಿದ್ರೆ ಅನ್ನದ ಜೊತೆನೂ ಭಾಳ ಸೂಪರ್ ಟೇಸ್ಟ್ ಬರ್ತದೆ. ಒಂದ್ಸಲ ಏನು ಸಿಂಪಲ್ ಅದ ರೀ, ಭಾಳ ಸಿಂಪಲ್ ಆಗಿ ಮಾಡೋದು, ಟೇಸ್ಟ್ ಭಾಳ ಚಂದ ಇರ್ತದೆ. ಒಂದ್ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡ್ರಿ.
ಇಲ್ಲಿ ನೋಡ್ರಿ, ಸಾರೆಲ್ಲ ಮಾಡಾದ್ಮೇಲೆ ಜಸ್ಟ್ ಹೊರಗೆ ಹಿಂಗೆ ಬಂದೆ. ಬೆಳ 10:30 11 ಗಂಟೆ ಆಗ್ಲತ್ತೈತೇನೋ. ಅದು ಆಡು ಮರಿ ಆಗಿರ್ಬೋದು, ದನ ಕರು ಎಲ್ಲ ಹೊಲಕ್ಕೆ ಹೋಗ್ಲತ್ತಿದ್ದೀವು. ಜಸ್ಟ್ ಹಂಗೆ ಭಾಳ ಚಂದ ಕಾಣಿಸ್ಲತ್ತಿತ್ತು. ಜಸ್ಟ್ ಕ್ಯಾಪ್ಚರ್ ಅಷ್ಟು ಮಾಡ್ಕೊಂಡಿದ್ದೆ ವಿಡಿಯೋ. ಆ ಮನುಷ್ಯ ಈ ಕಡೆ ನೋಡ್ಲತ್ತಾನ, ಏನು ಮಾಡ್ಲತ್ತಾರ ಇವರು ಹಿಂಗೆ ಅಂತ. ಅದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಧ್ಯಾಹ್ನ 5:30 ಆಗ್ಲತ್ತಿತ್ತು. ಜಸ್ಟ್ ನಮ್ಮ ಮನೆ ಎದುರು ಕೋಡಂಗಿ ಬಂದೀವ್ರಿ, ಬಕ್ಕೊಳ್ ಬಂದೀವು. ಮ್ಯಾಗ ಈ ಕಡೆ ಗಿಡ ಎಲ್ಲ ಫುಲ್ ಕುಂತೀವು. ಜಸ್ಟ್ ನಾ ಮಾವಿನಕಾಯಿ ತಿಲ್ಲತ್ತಿದ, ಅವಕ್ಕೆ ಭೀ ಹಾಕ್ದ ಹಾಗೆ ತಿನ್ಕೋತ. ಅವು ಅಲ್ಲಿ ತಿಲ್ಲತ್ತಾವ ನೋಡ್ರಿ. ಮಾವಿನಕಾಯಿ ತೆಗೆದು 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 ತಿಲ್ಲಕತ್ತಾವ, ನೋಡ್ಬೋದು ನೀವು.